ಸಿಗಂದೂರು ಸೇತುವೆ ಮಲೆನಾಡು ಜನರ ಸುಮಾರು 60 ವರ್ಷಗಳ ಕನಸು ನನಸಾಗ್ತಾ ಇದೆ. ಆದ್ರೆ ಈ ಒಂದು ಸೇತುವೆಯ, ಶರಾವತಿ ನದಿಯ ಮತ್ತು ಈ ಒಂದು ಪ್ರದೇಶದ ಜನರ ಭೂತಕಾಲದ ಕಣ್ಣೀರಿನ ಕಥೆಯನ್ನ ಹೇಗೆ ತಾನೇ ಮರೆಯೋದಿಕ್ಕೆ ಸಾಧ್ಯ? ಅದು ಸುಮಾರು 1960-61ರ ಕಾಲ. ಭತ್ತದ ಗದ್ದೆಗಳಿಂದ ಆವೃತವಾದ ಸುಂದರವಾದ ಹಳ್ಳಿ. ನಮ್ಮ ಬದುಕು ಅದೆಷ್ಟು ಸುಂದರ. ಹಸಿರು ಭೂಮಿ, ಹರಿಯುವ ನೀರು, ಕಷ್ಟಪಟ್ಟು ದುಡಿದು ಕಟ್ಟಿದ ಮನೆ, ಒಂದಿಷ್ಟು ಕೃಷಿ ಭೂಮಿ. ಅದೊಂದು ಮುಂಜಾನೆ ಸರ್ಕಾರಿ ಅಧಿಕಾರಿಗಳ ತಂಡ ಆ ಒಂದು ಹಳ್ಳಿಗೆ ಬರುತ್ತೆ. ಜೊತೆಗೆ ಪೊಲೀಸರು ಕೂಡ ಬರ್ತಾರೆ. ಬಂದು ಹೇಳ್ತಾರೆ, ನಾವು ಸರ್ಕಾರದಿಂದ ಬಂದಿದ್ದೇವೆ, ಲಿಂಗನಮಕ್ಕಿಯಲ್ಲಿ ಜಲಾಶಯವನ್ನ ಕಟ್ತಾ ಇದ್ದೇವೆ, ಆದ್ದರಿಂದ ಈ ಎಲ್ಲಾ ಪ್ರದೇಶಗಳು ನೀರಿನಲ್ಲಿ ಮುಳುಗಿ ಹೋಗುತ್ತೆ, ನೀವು ಈ ಎಲ್ಲಾ ಊರನ್ನ ಬಿಟ್ಟು ಬೇರೆ ಊರಿಗೆ ಸ್ಥಳಾಂತರವಾಗಬೇಕು. ಈ ಮಾತನ್ನ ಕೇಳಿ ಜನರಿಗೆ ಆತಂಕ ಶುರುವಾಗುತ್ತೆ. ತಮ್ಮ ಮನೆ ಬಿಟ್ಟು ಬೇರೆ ಕಡೆ ಹೋಗಿ ಬದುಕಬೇಕು. ಪ್ರತಿಯೊಂದು ಊರುಗಳು ತನ್ನ ಅಸ್ತಿತ್ವದಲ್ಲಿನ ಸಂಪನ್ಮೂಲದಿಂದ ಪ್ರಗತಿಯತ್ತ ಸಾಗಿದರೆ, ಈ ಊರು ತನ್ನಲ್ಲಿದ್ದ ಜಲ ಸಂಪನ್ಮೂಲದಿಂದ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುವ ಸ್ಥಿತಿಗೆ ಬರುತ್ತದೆ. 1951ರಲ್ಲಿ ನಿರ್ಮಾಣವನ್ನ ಶುರು ಮಾಡಿ 1964ಕ್ಕೆ ಸಂಪೂರ್ಣವಾಗಿ ಲಿಂಗನಮಕ್ಕಿ ಡ್ಯಾಮ್ ಅನ್ನ ಕಟ್ತಾರೆ. 2.4 ಕಿಲೋಮೀಟರ್ ಉದ್ದ ಮತ್ತೆ 1819 ಅಡಿಗಳಷ್ಟು ಎತ್ತರದ ಜಲಾಶಯ ನಿರ್ಮಾಣವಾಗುತ್ತೆ. ಇದು ಮಲೆನಾಡಿನ ಶರಾವತಿ ನದಿ ತಟದ ಪ್ರದೇಶಗಳಿಗೆ ಆಳವಾದ ಮತ್ತೆ ದುರ್ಗಮವಾದ ಪರಿಣಾಮವನ್ನು ಬೀರುತ್ತೆ. ಅಂದರೆ ಸಾಗರದ ಸುಮಾರು 99 ಗ್ರಾಮಗಳು ಮತ್ತೆ ಹೊಸನಗರ ತಾಲೂಕಿನ 76 ಗ್ರಾಮಗಳು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆ ಆಗ್ತವೆ. ಮತ್ತೆ ಸುಮಾರು 12,000 ಜನರನ್ನ ಈ ಪ್ರದೇಶದಿಂದ ಬೇರೆ ಪ್ರದೇಶಗಳಿಗೆ ಮುಳುಗಡೆಯಾದ ನಂತರ ಅಲ್ಲಿದ್ದ ಜನರೆಲ್ಲ ಸರ್ಕಾರದ ಒತ್ತಾಯಕ್ಕೆ ಮತ್ತೆ ಅನಿವಾರ್ಯ ಕಾರಣಗಳಿಂದ ಆ ಊರನ್ನು ಬಿಟ್ಟು ಬೇರೆ ಊರುಗಳಿಗೆ ಹೊಸ ಜೀವನವನ್ನು ಹುಡ್ಕೊಂಡು ಹೋಗ್ತಾರೆ. ಆದ್ರೆ ಕೆಲವೊಂದಿಷ್ಟು ಜನ ಮಾತ್ರ ಅಳಿದುಳಿದ ಜಾಗಗಳಲ್ಲಿ, ಪುಟ್ಟ ಪುಟ್ಟ ಪ್ರದೇಶಗಳಲ್ಲಿ ಅಲ್ಲೇ ಉಳಿತಾರೆ. ಆದ್ರೆ ಅಲ್ಲಿ ಉಳಿದಂತ ಜನರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಇಲ್ಲದೆ ಮತ್ತೆ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಸಂಪರ್ಕಗಳಿಲ್ಲದೆ ಅವರು ಪಟ್ಟಂತ ಕಷ್ಟಗಳು ಒಂದೆರಡಲ್ಲ. ತಮ್ಮ ನೆಲದ ನೀರಿನಿಂದ ರಾಜ್ಯಕ್ಕೆ ಬೆಳಕು ನೀಡಿ ಉರಿಯುವ ದೀಪದ ಕೆಳಗಿನ ಕತ್ತಲೆಯಂತೆ ಪೂರ್ತಿ ಜೀವನವನ್ನ ಕತ್ತಲೆಯಲ್ಲೇ ಕಳೆಯುತ್ತೆ ಈ ಒಂದು ಪ್ರದೇಶ. ಸುಮಾರು 1970ರ ಸಮಯದಲ್ಲಿ ಈ ತರ ಲಾಂಚ್ ವ್ಯವಸ್ಥೆ ಬರುತ್ತೆ. ಈ ತರ ಲಾಂಚ್ ವ್ಯವಸ್ಥೆ ಬಂದ ಮೇಲೆ ಸ್ವಲ್ಪ ಸಂಪರ್ಕಕ್ಕೆ ಅನುಕೂಲವಾಗುತ್ತೆ ಮತ್ತೆ ಅಲ್ಲಿನ ಜನರ ಜೀವನ ಸ್ವಲ್ಪ ಸುಧಾರಿಸುತ್ತೆ. ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಇದೊಂದು ಸೂಕ್ತ ಮಾರ್ಗ ಕೂಡ ಹೌದು. ಅದಾದ ಮೇಲೆ ಗಣನೀಯವಾಗಿ ಭಕ್ತರ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಅದಕ್ಕೆ ತಕ್ಕಂತೆ ಹೆಚ್ಚು ಲಾಂಚ್ ಗಳನ್ನ ವ್ಯವಸ್ಥೆ ಮಾಡ್ತಾರೆ. ಈ ಒಂದು ಲಾಂಚ್ ನಲ್ಲಿ ನದಿಯನ್ನ ದಾಟೋದಕ್ಕೆ ಸುಮಾರು 2 ಗಂಟೆಗಳ ಕಾಲ ಬೇಕಾಗಿರುತ್ತೆ. ಈ ಭಾಗದ ಜನರ ನಿರಂತರ ಹೋರಾಟ ಮತ್ತೆ ಚಳುವಳಿಯ ಫಲವಾಗಿ 2018ಕ್ಕೆ ಸರ್ಕಾರ ಲಾಭ ನಷ್ಟವನ್ನ ಲೆಕ್ಕ ಹಾಕಿ ಒಂದು ಹೊಸ ಸೇತುವೆಯನ್ನ ಕಟ್ಟೋದಿಕ್ಕೆ ಮಂಜೂರು ಮಾಡುತ್ತೆ. ಸುಮಾರು 2.4 ಕಿಲೋಮೀಟರ್ ಉದ್ದದ ಈ ಒಂದು ಸೇತುವೆಯನ್ನು ದಿಲೀಪ್ ಬಿಲ್ಡ್ಕಾನ್ ಲಿಮಿಟೆಡ್ ಎನ್ನುವ ಒಂದು ಕಂಪನಿ ಸುಮಾರು 473 ಕೋಟಿ ವೆಚ್ಚದಲ್ಲಿ ಈ ಒಂದು ಪ್ರಾಜೆಕ್ಟ್ ಅನ್ನ ಕಂಪ್ಲೀಟ್ ಮಾಡುತ್ತೆ. ದೇಶದ ಎರಡನೇ ಅತಿ ದೊಡ್ಡ ಮತ್ತೆ ಕರ್ನಾಟಕದ ಅತಿ ದೊಡ್ಡ ಸೇತುವೆ 2025 ಜುಲೈ 14ಕ್ಕೆ ಲೋಕಾರ್ಪಣೆಗೊಳ್ಳುತ್ತೆ. Thank you.